ಬಿಗ್ ಬಾಸ್ ಸ್ಪರ್ಧಿ ಸೋನು ಗೌಡ ಕೋರ್ಟ್ಗೆ ಹಾಜರಾಗಿದ್ದಾರೆ. ACMM ಕೋರ್ಟ್ನ CJM ಹಾಲ್ಗೆ ಈಗ ಖಾಕಿ ಅವರನ್ನ ಕರ್ಕೊಂಡು ಹೋಗಿದ್ದು, ಕಾನೂನು ಬಾಹಿರವಾಗಿ ಮಗುವನ್ನ ದತ್ತು ಪಡೆದಂತಹ ಆರೋಪ ಅವರ ವಿರುದ್ಧ ಇದೆ. ಸೋನು ಗೌಡ ಬಂಧನಕ್ಕೊಳಗಾಗಿದ್ದಾರೆ. ಬ್ಯಾಡರಹಳ್ಳಿಯ ಪೊಲೀಸರು ಆಕೆಯನ್ನ ಬಂಧಿಸಿದ್ದಾರೆ. ಗೀತಾ ಅನ್ನುವರು ಮಕ್ಕಳ ಹಕ್ಕು ರಕ್ಷಣಾ ಸಮಿತಿಯವರು ಕೊಟ್ಟಂತಹ ದೂರಿನ ಆಧಾರದ ಮೇಲೆ, ಅಂದ್ರೆ ಅಕ್ರಮವಾಗಿ ಮಗುವನ್ನ ದತ್ತು ಪಡ್ಕೊಂಡಿದ್ದಾರೆ, ಅದಕ್ಕೆ ಯಾವುದೇ ರೀತಿಯ ಕಾನೂನನ್ನ ಪಾಲಿಸಿಲ್ಲ ಅನ್ನುವಂತಹ ಒಂದು ಆರೋಪದ ಮೇಲೆ Sonu Srinivas Gowda ವಿರುದ್ಧ ದೂರು ದಾಖಲಾಗಿತ್ತು. ಇದೀಗ ಆಕೆಯ ಬಂಧನ ಕೂಡ ಆಗಿ ಕೋರ್ಟ್ಗೆ ಆಕೆಯನ್ನ ಹಾಜರುಪಡಿಸ್ತಾ ಇದ್ದಾರೆ. ನಾವೀಗ ಗಮನಿಸಬಹುದು, ಬಿಗ್ ಬಾಸ್ ಸ್ಪರ್ಧಿ ಸೋನು ಗೌಡ ಕೋರ್ಟ್ಗೆ ಹಾಜರಾಗ್ತಾ ಇರುವಂತಹ ದೃಶ್ಯ. ACMM ಕೋರ್ಟ್ನ CJM ಹಾಲ್ಗೆ ಖಾಕಿ ಅವರನ್ನ ಕರ್ಕೊಂಡು ಹೋಗಿದ್ದಾರೆ. ಕಾನೂನು ಬಾಹಿರವಾಗಿ ಮಗುವನ್ನ ದತ್ತು ಪಡೆದಂತಹ ಆರೋಪ ಅವರ ವಿರುದ್ಧವಿದೆ. 6ರಿಂದ 8 ವರ್ಷದ ಒಳಗಿನ ಮಗುವನ್ನ ಅವರು ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಆಕೆಯ ಮುಖ ಪರಿಚಯ ಮಾಡಿಕೊಟ್ಟಿದ್ದಾರೆ. ಇದೆಲ್ಲವೂ ಕೂಡ ಕಾನೂನು ಪ್ರಕಾರ ಅಪರಾಧವಾಗುತ್ತೆ. ಜೊತೆಗೆ ದತ್ತು ಪಡಿಬೇಕಾದಾಗ ಇರಬೇಕಾದಂತಹ ಯಾವುದೇ ಮಾನದಂಡಗಳನ್ನು ಅವರು ಪಾಲಿಸಿಲ್ಲ, ಕಾನೂನು ಪ್ರಕಾರವಾಗಿ ಅವರು ದತ್ತು ಪಡೆದುಕೊಂಡಿಲ್ಲ ಅನ್ನುವಂಥದ್ದು ಮಕ್ಕಳ ಹಕ್ಕು ರಕ್ಷಣಾ ಸಮಿತಿಯ ಆರೋಪ. ಇನ್ನು ಅವರು ಕೊಟ್ಟಂತಹ ದೂರಿನ ಮೇರೆಗೆ ಇವರ ವಿರುದ್ಧ ಕೇಸ್ ದಾಖಲಾಗಿತ್ತು. ಇದೀಗ ಅರೆಸ್ಟ್ ಕೂಡ ಆಗಿದ್ದಾರೆ, ಕೋರ್ಟ್ ಕೂಡ ಹಾಜರುಪಡಿಸಿದ್ದಾರೆ. ಈಗ ನಿಜಕ್ಕೂ ಈ ಒಂದು ಪ್ರಕರಣದಲ್ಲಿ ಸೋನು ಗೌಡ ಸಿಕ್ಕಾಕೊಂಡಿದ್ದು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆ ಇದೆ. ಸೋಷಿಯಲ್ ಮೀಡಿಯಾ ಮೂಲಕ ಬೆಳಕಿಗೆ ಬಂದಂತಹ ಸೋನು ಗೌಡ ಅದಾದ ನಂತರ ರಿಯಾಲಿಟಿ ಶೋಗಳಲ್ಲಿ ಸಾಕಷ್ಟು ಸುದ್ದಿ ಮಾಡಿದ್ರು. ಇದೀಗ ಈ ಪ್ರಕರಣದಲ್ಲಿ ಸೋನು ಗೌಡ ಕೋರ್ಟ್ಗೆ ಹಾಜರಾಗಿದ್ದಾರೆ.